ಏನಂತ ಕೇಳಿ ಮಾಮ, ಮಾಮ ಜಾತ್ರೆಗೆ.
ಲೇ, ನಿನಗ ಮೂರ್ ಹೊತ್ತು ಊಟ ಹಾಕೋದೇ ವಜ್ಜೆ ಅದ. ನಿಮ್ಮ ಅಪ್ಪಿದ್ರ ವರದಕ್ಷಿಣೆ ಕೊಡಬತ್ತಿ, ಇವ್ನು ನಿಂದು ಕೊಟ್ಟು ಕಳ್ಸ ನಮ್ಮ ಮನೆಗೆ.
ಬಾ ಮಾಮ.
ನಾ ಹೇಳಾಕತ್ತೀನಿ, ಒಟ್ಟ ನನ್ನ ಬಳಿ ಒಂದು ಸಾವಿರ ರೂಪಾಯಿ ಅದಾವು.
ಹ್ಮ್
ಅಲ್ಲಿ ಹೋಗಿದ್ ಅದು ಬೇಕು ಇದು ಬೇಕು ಇಲ್ಲ.
ಏ ಬಾಳ ಏನ್ ಬ್ಯಾಡ ಮಾಮ, ಅದ ಹಿಂಗ ಹಿಂಗೇನ್ ಹಿಂಗ್ ಬರ್ತೈತೆ, ಮ್ಯಾಗ ಹೋಗಿ ಇಡೀ ಮ್ಯಾಗ ಹತ್ತಿದ್ರ,
ಹಾ
ಹೋಟ್ಲ್ ಅದು.
ಹ್ಞೂ ಮ್ಯಾಗ ಹೋಗ್ತಿದ್ರ ಬಾಗೇವಾಡಿ ಕಾಣ್ತೈತಲ್ಲ ಮಾಮ ಅದು.
ಹಾ
ಹ್ಮ್. ಬಾ ಮಾಮ ಹೋಗೋಣ.
ಏ ಸದ್ ಬ್ಯಾಡ ಒಲೆ, ಒಂದ್ ಎರಡು ಮೂರು ದಿವ್ಸ ಬಿಟ್ಟು ಹೋಮ.
ಮತ್ತೆ ಯಾವಾಗ ಹೋಗೋಣ?
ಏ ಎರಡ್ ಮೂರ್ ದಿವ್ಸ ಬಿಟ್ಟು ಹೋಗೇನ ಅಲ್ಲಿ ಕಸ ಗುಡಿಸ್ತೀರ್ನೆ?
ಕಾಡ್ತಿರೋ ನಮಗೆ ನೀವು.
ಅಲ್ಲ ರೀ, ನಿಮಗ್ ಜಾತ್ರೆ ಕರ್ಕೊಂಡು ಹೋಗಕ್ಕಾಗಂಗಿಲ್ಲ?
ಹೋಮ್ ತಡಿ, ನಾ ಬ್ಯಾಡದಿನೇನ
ಮಾಮ ಮಾಮ ಹೋಗುಂ ಬಾ ಮಾಮ.
ಜಾತ್ರೆ ಕರ್ಕೊಂಡು ಹೋಗಕ್ಕಾಗಂಗಿಲ್ಲ
ಯಾಕಿದು?
ಮಾಮ ಹೋ ಮಾಮ
ಅಂದ್ರ ಎದಕ್ ಮಾಡ್ಕೊಂಡಿರಿ ನನಗ?
ಏ ಆಯ್ತಾ, ನಡಿ.
ರೆಡಿ ಆಗುಣ?
ಹಾಂ ನಡಿ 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 ಅಮ್ಮ ನಡಿ.
ಮಾಮ ಹೋಗೋಣ. ಬಂದ್ ಗಾಡಿ ಮಾಮ, ಎದಕ್ಕೆ ಅವಸರ ಮಾಡ್ತಿ?
ಸರಿ ಒಲೆ, ನಿಮ್ಮ ಅಕ್ಕನ ಕಡೆ ಕಾಣಿ ಮುಂದೆ ನಿಂತ್ರ ಮುಗಿದೋಯ್ತಿಕ್ಕಿ ತಾಸು ಗಟ್ಲೆ.
ಯಾಕ ಬಾ ಜಲ್ದಿ ನೀ ಬಾರಿ. ಮಮ್ಮ ಅಕ್ಕ ಬಂದ. ಹ್ಮ್ ತಿರುಗದ.
ಏ ಗಚ್ಚ ದೊಡ್ಡ ಚಿಗ ಚಾವಿ ಹಾಕ.
ಏ ಹಾಕ್ತೀನಿ ಗಪ್ಪ.
ಏ ಎಂಟು ಕೋಟಿ ರೂಪಾಯಿ ಇಟ್ಟಿನ ಒಳಗಲ್ಲಿ, ಎಂಟು ಕೋಟಿ ರೂಪಾಯಿ ಅದೇ ತೋಟ ಮನೆ ಯಾಕ ನಮ್ದು.
ಏ ಮಮ್ಮ ಮಮ್ಮ ನನಗೆ ರೊಕ್ಕ ಇಟ್ಟಿದ್ದು ನನಗೆ ಹೇಳಿಲ್ಲಲ್ಲ.
ನಿನಗೆ ಹೇಳ್ಬೇಕಲ್ಲ.
ಹಲೋ,
ಜಾತ್ರೆ ಹೋಗಿಲ್ಲ ನೀನು?
ಇನ್ನ ಹೋಗಿಲ್ಲ ನೋಡೆ, ನೀ ಹೋಗೇನ?
ಹ್ಞೂ, ನಾನು ನನ್ನ ಗಂಡ ಹೋಗಿ ಜಾತ್ರೆ ಮಾಡಿ ಜೋಕಾಲಿ ಆಡಿ ಜಾತ್ರೆ ಮಾಡಿದ ನಾವು ಎಲ್ಲ ಸಾಮಾನು ತಗೊಂಡೇವಿ.
ಚಲೋ ಬಿಡುವ ನಿಂದೆ. ನನ್ ಗಂಡ ಕರ್ಕೊಂಡೋಗಂದ್ರ ಹೊರಗ್ ಕುಂತಾನಿಲ್ಲಿ.
ಏನಿಲ್ಲ, ಜಾತ್ರೆ ಸ್ಟಾರ್ಟ್ ಆಗೈತಿ, ನಾ ಹೋಗಿಲ್ಲ ಅಂದ್ರೆ ಎಂತ ಗಂಡ ನಿನ್ ಗಂಡ? ಹೋಗ್ಬೇಕಿಲ್ಲ ಗಂಡ ಕರ್ಕೊಂಡು.
ಇಲ್ಲ, ಇವಾಗ ಕರ್ಕೊಂಡೋಕಿನಿ, ಬಟ್ಟಿ ತೊಳ್ದೆ ಈಗ, ಇವಾಗ ಕರ್ಕೊಂಡೋಕಿನಿ ಹೇಳು. ನೀ ಏನಂತ ತಗೊಂಡಿ ಜಾತ್ರೆದಾಗ?
ಏಯ್ ಹೋಗಲ್ಲ, ನಾನು ಕಿವಿಯನ್ನು ತಗೊಂಡೆ, ಕೊಳ್ಳ ಸರ ತಗೊಂಡೆ, ಇನ್ನ ತಗೊಂಡಿಲ್ಲ.
ನನಗ್ ಕರ್ಕೊಂಡೆ ಹೋಗಲ್ಲಾಗ್ಯಾನವ, ಎಲ್ಲಿಂದ ತಗೊಲಿ?
ಏ ಡ್ರೆಸ್ ಭಾರಿ ಅದು ಜಾತ್ರೆ ಡ್ರೆಸ್.
ಅದ ನಾನ್ ಇವಾಗ ಹೋಗ್ತೀನಿ, ನನ್ ಗಂಡನ್ ಕರ್ಕೊಂಡ್ ಹೋಗ್ತೀನವ. ರೀ ರೀ, ಜಾತ್ರೆಗೆ ಹೋಗುನ್ ಬರ್ರಿ.
ಜಾತ್ರೆ
ಹಾ ಬರ್ರಿ, ಊರ್ ಮಂದಿ ಜಾತ್ರೆಗೆ ಹೊಂಟಾರ, ನನ್ನ ಯಾವಾಗ ಕರ್ಕೊಂಡ್ ಹೋಗ್ತೀರಿ?
ಏ ಹೋಗೋ ಏನ ಎರಡು ಮೂರು ಜಾತ್ರೆ
ಬರ್ರಿ, ನಾ ರೆಡಿ ಆಗ್ತೀನಿ ಈಗ, ಕರ್ಕೊಂಡೋಗ್ರಿ.
ಹೋಗೋ ಮಳೆ, ನಾಳೆ ನಾಳೆ ಟೈಮ್ ಐತಿ.
ರೀ, ಜಾತ್ರೆ ಮುಗಿದ್ಮೇಲೆ ಕರ್ಕೊಂಡ್ ಹೋಗ್ತೀರೇನಾ?
ಸರಿ ಆಯ್ತು ಬಾವು, ಹೋಗೋಣ.
ರೀ ರೀ,
ಬಾ ಬಾ, ಮರ್ತು ಬಿಟ್ಟಿದ್ದೇನೆ.
ಇಲ್ಯಾಕ್ ನಿಂದಿರ್ತೀರಿ?
ಹಾ
ಇಲ್ಯಾಕ್ರಿ? ಹೋಗ್ರಿ. ಎಷ್ಟೊತ್ರಿ ಬರಾಕ?
ಲೇಟ್ ಆಕದ. ಏ ಏ ಮಂಜ, ಹೇ ವಾಲೆ,
ರೀ ರೀ ನನ್ ಫೋನ್ ರೀ.
ಸಂಜಾ
ಹೇ ಎರಡು ದಿನ ಆಯ್ತು ನೀನು ಮಾರಿ ನೋಡಿ.
ಸಂಜಾ
ಹೇ ಎಲ್ಲಿದಿಲ್ಲ? ಒಂದ್ ಆರಾಮಿದಿಲ್ಲ?
ಆರಪ್ಪ ನೀ ಯಾರವನು
ಎರಡು ದಿನ ಆಯ್ತು ಭೇಟಿ.
ಹೆಂಗದಿ ದೋಸ್ತ?
ಏ ಆರಾಮದಿಲ್ಲಪ್ಪ. ಮತ್ತೆ ಏನಿಲ್ಲ, ಇದೇನು?
ಇದು ಪಾರ್ಟ್ ಟೈಮ್ ಕೆಲಸ.
ಹಾ ಇಂಜಿನಿಯರಿಂಗ್ ಏನಾಗಿಲ್ಲ ಅನ್ನೋದು.
ಹ್ಮ್ ಇಂಜಿನಿಯರಿಂಗ್ ಅದು ಅರ್ಧ ಎಲ್ಲ ಅರ್ಧ ಕೆಲಸ ಆಯ್ತು ಹೊಟ್ಟೋದು. ಇನ್ನ ಎರಡು ಬ್ಯಾಕ್ ಉಳ್ದವು ಬಿಟ್ಟಿ.
ಹೌದಾ? ನಾ ಬಿಟ್ಟು ಬಿಟ್ಟೆಪ್ಪ, ನಾ ಬಿಟ್ಟು ಕೈ ಅಲ್ಲಿ ಬಿಟ್ಟು. ಮತ್ತೆ ಅಭಿ ಬಿಟ್ಟಾಗಿದ್ದ ಅಭಿ
ಅಭಿನ ಅದಾನ, ಅವ ಪಕ್ಕದ ಏರಿಯಾದಾಗ ಅದಾನ ಅಲ್ಲಿ.
ಅವ ಏನ್ ಮಾಡ್ತಾನ?
ಅವನು ಪಾರ್ಟ್ ಟೈಮ್ ಜಾಬ್ ಇದೆ.
ಏ ಈಶು ಇಲ್ಲ ಬಾ ಜಾತ್ರೆ,
ಹ್ಮ್ ಇದೆ. ಜಾತ್ರೆಗೆ ಹೋಗ್ಬೇಕು, ಬರ್ರಿ ಆ ಕಡೆ ಹೋಗ್ ಬರ್ರಿ, ಎಲ್ಲ ಅಡ್ಡ ನಮ್ದು ಬರ್ರಿ.
ಬಾ ಜಾತ್ರೆ ಮೇಡಮ್ ಬಾ. ಹಾ ಅವ ಅಭಿ ಅಭಿನೂ ಬರ್ತೀರಾ?
ಅಭಿ ಅಲ್ಲೇ ಬೆಟ್ಟಕಂಡ್ ಬರ್ರಿ. ಹಾ ಬರ್ತೇನ
ಬರ್ರಿ. ಬಾ ಬಾ ಬೆಟ್ಟಾಗಿ ಬಿಟ್ಟು ಹೇಳ್ತಾನ ಬಾ, ನಾ ಜಾತ್ರೆ ಮಾಡಿಸ್ತೀನಿ ಬಾ, ಜಾತ್ರೆ ಮಾತಾಡೋಣ ಬಾ.
ಅಲ್ಲೇ ಜಾತ್ರೆ ಬೆಟ್ಟ ಜಾತ್ರೆಗೆ.
ಹತ್ತ
ಏನ್ ನಿಮ್ ಫ್ರೆಂಡ್ಸ್ ಎಲ್ಲ ಬರೀ ಕಳ್ತನ ಮಾಡ್ತಾರ?
ಏಯ್ ಸುಮ್ಮನೆ ಅವ್ರ ಫ್ರೆಂಡ್ಸ್ ಅದಾರ ಬಾ.
ಓ ಬಾರಿ ಫ್ರೆಂಡ್ಸ್
ಹಾ
ರೀ. ಏನಾಯ್ತ್ರಿ ಈ ಗಾಡಿಗೆ?
ಅದೇ ನೋಡತ್ತೀನಿ ಅವ ತಡಿ, ಹಿಂಗ್ಯಾಕ್ ಮಾಡಾಕತ್ತಿ?
ನಿಮ್ಮಂಗ ಐತ್ ನೋಡ್ರಿ ಅದನ್ನು.
ಹ್ಮ್ ನಿನ್ನಂಗೈತಿ, ನಿನ್ ಮಾರಿಗತೆ ಐತಿ ಬೈಕ್.
ಥು, ಡಬ್ಬ ಗಾಡಿ ತಂದಾರ ರೀ. ಇವ ನನ್ ತಾಳಿ ರೀ.
ಏಯ್ ಅವ್ಯಾ, ಏ ಅವ್ಯಾ, ಏನ್ ಮಾಡ
ಏ ಸಂಜೆ ಏ ಆರಾಮಿಲ್ಲ ಸಂಜೆ?
ಏನ್ ಮಾಡತ್ತಿಲ್ಲ?
ಅದು ನೀನೇನಂತ ನೋಡಿಲ್ಲ ಸರಿ ದೋಸ್ತ.
ಆರಾಮದಿಲ್ಲ? ಎರಡು ದಿನ ಆಯ್ತು ಬೆಟ್ಟಾಗಿ, ಎರಡು ದಿನ ಆಯ್ತು ಬೆಟ್ಟಾಗಿ, ಆರಾಮದಿಲ್ಲ?
ಆರಾಮ ನೀನು? ಏ ಭಾಳ ಭಾಳ ದಿವಸ ಆಯ್ತು, ಒಂದ್ ವರ್ಷ ಆಯ್ತು ನೋಡ. ಹಾಗೆ ಜಾತ್ರೆ ಸಿಕ್ಕಿದ್ ಹೋದ ವರ್ಷ, ಈಗ ಸಿಕ್ಕಿವಿ.
ಏನ್ ಲೇಪ್ಪ?
ಸಾರಿ ದೋಸ್ತ, ನೀನೇಂತ
ಏ ಅದು ಅಲ್ಬಿಟ್ಟು ಎರಡು ದಿನ ಆಯ್ತು ಅಲ್ಲಿಗೆ ಬೆಟ್ಟ, ಕಾಲೇಜಿನ ಬೆಟ್ಟಾಗಿದೆ ಅವಾಗ. ಮತ್ತೆ ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿ ಏನಾಯ್ತಿಲ್ಲ ಅದು?
ಅದೆಲ್ಲ ಬಿಟ್ಟಿನಿ, ಇದೇ ಪಾರ್ಟ್ ಟೈಮ್ ಜಾಬ್ ಮಾಡತ್ತೀನಿ.
ಪಾಠ ವಿನ್ನೆ ಮಾಡತ್ತೆ
ಏ ಭಾರಿ ಇನ್ಕಮ್ ಆಯ್ತು, ಬೆಳತನ ರಾತ್ರಿ ಭಾರಿ ದುಡಿಯತ್ತೀನಿ. ಇದೇ ಜಾತ್ರೆ ಬಂತಲ್ಲ, ಭಾರಿ ಇನ್ಕಮ್ ನಮ್ದು ಇದು. ಡೈಲಿ ಒಂದ್ ಐವತ್ತು ಅರವತ್ತು ಸಾವಿರ ರೂಪಾಯಿ ಭಾರಿ ಇನ್ಕಮ್.
ಮಾಡ್ ಮಾಡ್. ಅದೇ ಗಾಡಿ ಚಾಲಾಗಿಲ್ಲ ನೋಡ್ಲೆ ಸ್ವಲ್ಪ. ಮೆಕ್ಯಾನಿಕಲ್ ಇಂಜಿನಿಯರ್ ಮಗ ಎರಡು ನಿಮಿಷ ಹೆಂಗ್ ಚಾಲ್ ಹೆಂಗ್ ಚಾಲ್ ಮಾಡ್ತಾರ ನೋಡು. ಎರಡು ದಿನ ಆಯ್ತಲ್ಲ ನೋಡಿ ಅಪ್ಪ ಸ್ವಾಮಿ ನೋಡಿ ಎರಡು ನಿಮಿಷ
ದೋಸ್ತ ತಪ್ಪು ತಿಳ್ಕೊಬೇಡ, ಇವತ್ತು ಐವತ್ತು ಅರವತ್ತು ಸಾವಿರ ರೂಪಾಯಿ ಆತಿತ್ತು, ನೀನ್ ಎಂತಂದ್ ಬಿಟ್ಟಿನಿ.
ಯಾಕ? ಏ ನಾನು ಹೇಳ್ತದ ಅಲ್ಲೇ ಬಾ, ಜಾತ್ರೆ ಮಾಡು ಬಾ ಬಾ.
ಇರ್ಲ ಇರ್ಲ, ಆಯ್ತು ಬರ್ತೀನಿ ನಾನು ಆ ಕಡೆ.
ನೀವು ಬೆಟ್ಟಾಗಿದ್ ಮಂಜ.
ಮಂಜೆ ಹಾ ಅದೇ ಏನೇ ಒಂದು ಅಲ್ಲಿ ಇರ್ತಾನವ ಜಾತ್ರೆಗ.
ಹಾ ಹಾ ಬೆಟ್ಟಾಗಿದ್ದ ಬಾ, ಜಾತ್ರೆ ಮಾಡು ಬಾ. ಹ್ಞೂ ಬಾ, ಇಬ್ಬರು ಬರ್ರಿ.
ಬರ್ತಿತ್ತು ಅವ, ನಾವು ಬರ್ತಿತ್ತು.
ಹಾ
ಆಯ್ತ.
ಹಾ ಹಾ ಯಪ್ಪ, ಎಂತವ್ರ ಸವಾಸ ಮಾಡಿ.
ಏನ್ ಸವಾಸ ಮಾಡಿ?
ನಿನ್ ಫ್ರೆಂಡ್ಸ್ ಎಲ್ಲ ಕಳ್ತನ ಮಾಡೋರು ಅದಾರಲ್ಲ.
ಏ ಎಂತ ಟಾಪ್ ಸ್ಟೂಡೆಂಟ್ ಕೊಟ್ರ ಇಬ್ರು ಅವರು. ಅವ ಮೆಕ್ಯಾನಿಕಲ್ ಟಾಪ.
ಹೌದ್ ಹೌದು, ಟಾಪ್ ಆಗಿದ್ರೆ ಮತ್ತೆ ಕಳ್ತನ ಯಾಕೆ ಮಾಡ್ಬೇಕಿತ್ತು?
ಏ ಟೈಮ್ ಸುಮಾರ ಕಲ್ತವ್ರಿಗೆಲ್ಲ ನೌಕರಿ ಸಿಗ್ತಾನ.
ಜಾತ್ರೆ ಬಂದಿರ? ಹಾ ಬರ್ರಿ. ಹೆಂಗಣ್ಣ ಇವು? ಏ ಜೋಡಿಯ ಕಮ್ಮಿ ಇಲ್ಲ, ಕಮ್ಮಿ ಇಲ್ಲ. ನಲ್ವತ್ತಾ? ಇಪ್ಪತ್ತು ಕೊಡ, ಇಪ್ಪತ್ತು. ನೀವು ಕೊಡಲ್ಲ ಇಪ್ಪತ್ತು? ಬಾ, ಇನ್ನ ರಗಡ ಬಂದಿರ್ತ ಬಾ ಜಾತ್ರೆ. ನೀ ಯಾಕೆ ಸರ್ ಚಂದ ಐತಲ್ಲ? ಎಷ್ಟು ರೀ? ನಲ್ವತ್ತರ?
ತೋರ ಏನ್ ಬೇಕು ತಗೋ, ಬೇಡ ಬೇಡ.
ಹಾಕ್ರೆ.
ಏ ಒಂದೇ ಸುಲಿ ಹಾಕ್ರಿ, ಒಂದೇ ಸುಲಿಗೆ, ಒಂದೇ ಸುಲಿ
ಎರಡ್ ಸಲ ಹಾಕ್ಸ್ಕೊರಿ.
ಏ ಎರಡ್ ಹಾಕ್ರಿ.
ರೊಕ್ಕಿಲ್ಲ, ಒಂದೇ ಸುಲಿ ಹಾಕು
ಏ ನಾಲ್ಕು ಹಾಕ್ರಿ, ನಾಲ್ಕು.
ಅಮ್ಮ, ಒಂದೇ ಸುಲಿ ಹಾಕ್ರಿ.
ಬರ.
ನಮಸ್ಕಾರ ಮಾಡಕ ಕೊಡ್ರಿ.
ನಮ್ ಕ್ಲಾಸ್ಮೇಟ್, ನಮ್ ಕ್ಲಾಸ್ಮೇಟ್ ಕೇಳ್ರಿ, ನಮ್ ಕ್ಲಾಸ್ಮೇಟ್. ಫೋನ್ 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 ನನ್ ಫೋನ್ ಲೇ, ನನ್ ಫೋನ್.
ಏ ದೋಸ್ತ, ಕರೆಕ್ಟ್ ಆಗಿ ಇಟ್ಕೋಬೇಕಿಲ್ಲ ನಾ ಇಲ್ಲ.
ಇಲ್ಲ ಇಟ್ಕೋತೀನಿ.
ಹಾ, ಅಲ್ಲೇ ಇಟ್ಕೋ.
ಎಲ್ಲ ಕೊಳ್ಳಾಗ ರೀ ನನ್ ಚೈನ ರೀ ನನ್ ಚೈನ್.
ನನ್ ನನ್ನ ಹೆಂಡತಿ ಚೈನ್, ನನ್ನ ಹೆಂಡತಿ ಚೈನ್ ಒಲೆ ಬಂಗಾರ ಚೈನ.
ಏ ಚೇ ನಿಂದ್ರ ತಡಿ. ಯಾವ್ದು ಯಾವ್ದು ಬೇಕು?
ಇಲ್ಲ ಐತಿ, ಇದೆ ಒಲೆ.
ಇದೆ ಇಲ್ಲ?
ಇಲ್ಲ.
ಜಾತ್ರೆ ಯಾರು ತಗೋತಾರ ಅಂತ. ಹಾ, ನಾ ಇಟ್ಕೊಂಡ್ಬಿಡ್ತೇನೆ ಸೇಫ್ಟಿಗೆ.
ಅಕ್ಕ ನಿನ್ ಕಿವ್ಯಾಗ ಇನ್ನೊಂದು
ಬಳಿ ನಿಮ್ ಮೊಬೈಲ್
ಏನ್ ಅಯ್ಯಪ್ಪ ಐಫೋನ್ ಅವನು
ಮಮ್ಮ ಮೊಬೈಲ್
ಒಂದು ಕಿವ್ಯಾಗ ನೋಡಿರೇನ?
ಇದು
ಅಕ್ಕ ನೋಡಿ ಫೋನ.
ಕೊಡು ಕೊಡು ನಂಬರ್ ನಂಬರ್ ಕೊಡು, ನಂಬರ್ ನಂಬರ್ ಕೊಡು.
ಏ ಅಣ್ಣ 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 ನೋಡ್ರಿ
ಕೊಡು ಕೊಡು ಕೊಡು. ಏ ಏನಾಗಲ್ಲ ನಮ್ಮ
ಹಾ ಇಲ್ಲ ಹೇಳ್ರಿ, ನಿಮ್ಮ ಜಾತ್ರೆಗ ತುಡು ಹಾಕೋದು ಇಟ್ಕೋತಾರ ಅವ್ರು.
ಅಕ್ಕ ನಾ ಇಟ್ಕೊಂಡಿರ್ತೀನಿ. ಯಾವ ಲೇ ಏ ಇನ್ನೊಂದ ಇನ್ನೊಂದ ಏ ಇನ್ನೊಂದ ಇನ್ನೊಂದ ಜಾತ್ರೆ ಯಾರು ತುಳು ಮಾಡ್ತಾರೆ?
ಏ ಗೊತ್ತಾಗತ್ತಿಲ್ಲ, ಕಿವ್ಯಾಗ ಶಾಣೆ ಆದಿ. ಬಳಿ ಕೊಡು ನಂದು ತಾಯ.
ಓಯ್ ನೀ ಜಾತ್ರೆ ಬಂದ್ರಿ ತುಡು ಮಾಡಕ್ ಬಂದಿರು.
ಇಟ್ಕೋತ ಏನ್ ಮಾಡ್ತಿದ್ದೆ?
ಏ ತುಡುಗ್ ಮಾಡಿರಲ್ಲ ಜಾತ್ರೆಗ ಮಂದಿ ತುಡುಗ್ ಮಾಡ್ತಾರ, ಸೇಫ್ಟಿ ಹಾಕಲ್ಲ.
ಏ ಬಿಡು, ನಮ್ಮ ಸಾಮಾನು ಸಿಕ್ಕಬಿಡು ಯಾಕೆ ಹೇಳ್ತಿ?
ಹಾ ಬಿಡುದಿಲ್ಲ ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಿಮ್ ಮ್ಯಾಗ, ಮೂರು ಮಂದಿ ಮ್ಯಾಗ.
ನಾ ಹೇಳಿದ ಗೋಳೆ ಕೊಡ ಇಲ್ಲಿ ಒಳ್ಳೆ ಯಾರು
ಹಾ ಬಿಡಂಗಿಲ್ಲ. ಏಯ್
ಹೇಳು ಕುರ್ಚ ಮುಂದಿ ತೈಲಿ
ಹೇಳಿ ಏ ಹೇಳವ ಹೇಳ ಸ್ವಲ್ಪ ಯಾರ ಏನಾಗ್ಬೇಕು?
ಏ ಇಳೀರಿ ತಳಗ.
ಗಂಡ ಆಗ್ಬೇಕು ಏನಾಗ್ಬೇಕಿವ?
ಹೋಗ.
ಏ ಏ ಮತ್ತೆ ಸುಮ್ಮ ಹೋಗ್ಬೇಕು.
ಬಿಟ್ಟಿಲ್ಲ.
ಅಲ್ಲೇ ಹೋಮ ರೊಕ್ಕಿಲ್ಲ
ಏ ಐಸ್ ಕ್ರೀಮ್ ತಿನ್ನಿಸ್ರಿ
ಒಂದು ಕ್ಯಾಂಡಿ ಕೊಡ್ರಿ, ಕ್ಯಾಂಡಿ.
ಒಂದ್.
ಯಾಕೆ ಇನ್ನೊಂದು ಹೋದೇನು?
ಹೆಂಗದಿ?
ಹೆಂಗದಿ?
ಆರಾಮದಿ?
ಆರಾಮ.
ಜಾತ್ರೆ ಮಾಡಿ ನೀವ ಮಾತಾಡ್ರಿ.
ನೀನೇ ಹೇಳು, ನೀನೇ ಹೇಳು.
ಇಲ್ಲ ನೀವ ಇಲ್ಲ ನೀವ ಹೇಳ್ರಿ.
ಹೋದ ವರ್ಷ ಜಾತ್ರೆಗೆ ಇಬ್ಬರು ಕೈಗೆ ಹಿಡ್ಕೊಂಡು ತಿರುಗಾಡಿದೆ ಇದೇ ಜಾತ್ರೆಗ. ಈ ವರ್ಷ ಜಾತ್ರೆಗೆ ಗಂಡನ ಜೊತೆ ಬಂದು,
ನೀವು ಹೆಂಡತಿ ಜೊತೆ ಬಂದಿರಲ್ಲ.
ನಿಮ್ಮ ಮಗನ ಜೊತೆ ಬಂದಿಲ್ಲ ಹಂಗೆ.
ಮಗ ಅಲ್ಲ ತಮ್ಮವ, ತಪ್ಪಾಗಿ ತಿಳ್ಕೊಂಡು
ನೀ ತಪ್ಪ ತಿಳ್ಕೊಂಡೆ ದೂರ ಹೋದೆ.
ಎಲ್ಲ ನೀನ ಮಾಡಿದಲ್ಲ.
ಹ್ಞೂ ನಾನೇ ಮಾಡೀನಿ, ನೀನು ಮಾಡಿಲ್ಲ. ಚೆನ್ನಾಗಿ ನೋಡ್ಕೋತಾನಲ್ಲ ಗಂಡ,
ನೋಡ್ಕೊಂತ
ನೀನೇ ನೋಡ್ಕೋತೆ.
ಅವ್ರ ನಂಗೆ ನೋಡ್ಕೊಂತಾರ.
ಹ್ಞೂ
ಮದ್ವೆ ಯಾವಾಗ ಆಯ್ತು ನಿಮ್ದು?
ನಿಂದು ಯಾವಾಗಾಯ್ತು?
ನಂದಾಗಿ ಒಂದು ವರ್ಷ ಆಯ್ತು.
ಒಂದು ಆಗಿ ಒಂದು ವರ್ಷ ಆಯ್ತು.
ಹೇಳಿಲ್ಲ.
ಏನೂ ಹೇಳಿಲ್ಲಲ್ಲ,
ನಮ್ಮ ಮನ್ಯಾಗ ಹಂಗೆ ಅರ್ಜೆಂಟ್ ಒಳಗೆ ಮಾಡಿಬಿಟ್ರು.
ನಾನೇ ಅರ್ಜೆಂಟಿಗೆ ಮಾಡ್ಕೊಂಬಿಟ್ಟೆ ನಿಂದು ಆಗಲ್ಲ.
ಯಾಕ ಏನ್ ಮಾಡತ್ತಿ ಇಲ್ಲಿ?
ಏನಿಲ್ಲ, ನನ್ನ ಫ್ರೆಂಡ್ ಸಿಕ್ಕಿದ್ರೆ ಮಾತಾಡತ್ತಿದ್ದೆ.
ಅಲ್ಲಿ ಮಾಮ ಕರೆಯತ್ತಂಬ ಜಾತ್ರೆಗ.
ಏ ಬರ್ತೀನಿ ಗಪ್ಪ.
ಏ ಬಾ, ಜಾತ್ರೆ ಕರ್ಕೊಂಬಂದು ಹಿಂಗ್ ವಿಚಾರಿಸ್ತಾನಲ್ಲ. ಎಲ್ಲಿಗೆ ಹೋಗಿದ್ರಿ? ಥೂ, ಯಾವಾಗ್ಲೂ ಇದೆ ನಿಮ್ದು. ನಡೀರಿ.
ಪ್ರತಿ ವರ್ಷ ಜಾತ್ರೆಯಲ್ಲಿ ನಾವು ಗುಂಡ ಮತ್ತು ಕಲ್ಲು ಎತ್ತುವ ಸ್ಪರ್ಧೆಯನ್ನು ಇಡ್ತೇವೆ. ಅದೇ ರೀತಿ ಯಾರು ಎತ್ತೋರು? ಮೊದಲನೇ ಸ್ಪರ್ಧಾಳು ಸದಾಶಿವ ಸಂಕ. ಹಾ ಬರ್ರಿ.
ಬರ್ರಿ ಯಾರ?
ಹೌದು
ಬರ್ಲಿ ಬರ್ಲಿ. ಏ ಚಪ್ಪಾಳೆ ಹೊಡ್ರ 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 ಚಪ್ಪಾಳೆ ಹೊಡ್ರ.
ಹಾ ಹೊಡೆ ಸರಿ. ಹೌದು. ಇನ್ನ ಮೊದಲನೇ ಸ್ಪರ್ಧಾಳು ಸದಾಶಿವ ಸಂಕ ಅವ್ರಿಗೆ ಧನ್ಯವಾದಗಳು. ಇನ್ನ ಎರಡನೇ ಸ್ಪರ್ಧಾಳು ಯಶವಂತ ಕೋಟಿಕಾಳ. ಏ ಕಾಲು ಮುಂದ್ಸರ್ಸ, ಕಾಲು ಮುಂದ್ಸರ್ಸ ಅದನ್ನ. ಹಾ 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 ನಿನಗಲ್ಲ.
ಸರ್ಸಿಲ್ ಕಲ್.
ಹೌದು
ಹೊಡೆ ಹೊಡೆ
ಹೌದಾ?
ಜೋ ಹುಡ್ರಿ ಚಪ್ಪ ಜೋಶ್ ಬರ್ರಿ ಹುಡುಗರ.
ಎತ್ತ. ಹಾ ಏ ಚಪ್ಪಾಳೆ ಇಡ್ರಿ, ಚಪ್ಪಾಳೆ ಇಡ್ರಿ. ಹಾ ನೋಡ, ಸ್ವಾಮಿಗಳ ಆಶೀರ್ವಾದ ಆಯ್ತು ನೋಡ.
ಹಾ ಈ ಎತ್ತಿದ ಮ್ಯಾಗ ಎತ್ತಿದ ಮ್ಯಾಗ ಹಾಕ್ಬೇಕ್ರಿ, ಎತ್ತಕ್ಕಿದ್ ಮೊದ್ಲೇ ಹಾಕ್ತಿರ್ಲಿ, ಎತ್ತಿದ ಮ್ಯಾಗ ಬರ್ರಿ. ಹಾ ಹಾ ಯಾ ರೆಡಿ ರೆಡಿ. ಹಾ
ಉಳಿಸಿಲ್ಲಪ್ಪ, ಮುಗಿತಾ?
ಹಾ ಹಾಕೋರಿ ಹಾಕೋರಿ ಗೆದ್ದ ಚಪ್ಪಾಳೆ.
ಅಲ್ಲ ಬರೋ ಅಳಗಾಡ್ಸಿಂದ ಹೊಳೆವ ಎತ್ತಾನೆ ಏನ?
ಹುಡುಗ ಗೆದ್ದನ್ರಿ, ಇಲ್ಲೇ ಕುಂದರ್ಸ್ಕಾರಿ ಮ್ಯಾಗ.
ಇನ್ನ ಮೂರನೇ ಸ್ಪರ್ಧೆ ಮುತ್ತು ಬಜಿ ಬಾಗೇವಾಡಿ ಅವ್ಲಿ. ಹೌದಾ? ಏಯ್ ಯಪ್ಪು, ಎಣ್ಣೆ ಹೊಡೆದಾನೆ ನೋಡ್ರು. ಹಾ ಆ ಫುಲ್ ಆಗ್ಯಾನಪ್ಪ ಮುತ್ತ, ಫುಲ್ ಆಗ್ಯಾನ.
ನಾ ಎತ್ರ ಅದ್ನೇ ಇಲ್ಲ ಐತ್ರಿ ಗುಂಡ, ಐತ್ರಿ ಗುಂಡ ಇಲ್ಲಿ. ಎಲ್ಲ ಐತ್ರಿ, ಅಲ್ಲೇ ಐತ್ರಿ ಗುಂಡ, ಅಲ್ಲೇ ಐತ್ರಿ.
ಅಲ್ಲೈತ್ರಿ ಅಲ್ಲೈತಿ.
ಏ ಕಲ್
ಆಯ್ತ್ರಿ,
ಎತ್ತ ಬಿಡ್ಬೇಡ. ಬಜಿ ಬಜಿ ಎತ್ತಿ ಎಣ್ಣೆ ಹೋಗದಂಗ ಮಾಡಿ ಏನಾದ್ರು ಎತ್ತದಲ್ಲ.
ನೀವ್ ಎತ್ರಿ.
ಏಯ್ ಎತ್ತ ಎತ್ತ ಅಲ್ಕೋತ ಹೇತ್ ಗೀತಿ ಹೋದಿಲ್ಲ ಎತ್ತ ಅಲ್ಲಿ ಗುಂಡೆ ಎತ್ತ ಅಲ್ಲಿ. ಬರೀ ಅಂಗಲಿ ಎತ್ತಂಗ ಕಾಂತಾನಿವ. ಹೌದಾ?
ಹೇಳ.
ಹೋಗಿ ಹೋಗಿ ಕಲ್ಲ ಹೋಗಿ ಬಿಡಬೇಡ, ಹೋಗಿ ಅಳಿಗಾಡ ಅಂತವು.
ಆಟ್ ಸುಮ್ ನಿಮ್ ನಿಂತ ನಿಮ್ ಜೋಡಿ ನಿಂತಂಗ್ ಮಾಡಿ ಇಬ್ರು ಕೂಡಿ ಬಂದ್ ಹಿಡ್ದ ಬಿಡ್ತಾರ ಮತ್ತವ್ರು. ಮಾಡುದು ಪೈಲ್ವಾನ್ಗೌಡ್ರು.
ಹಲೋ, ದಯವಿಟ್ಟು ಕುಸ್ತಿ ಹಿಡಿಸೋದು ಯಾರಿಗೂ ಬೇಡ. ಕುಸ್ತಿ ಹಿಡಿಸಿದ್ದು ಎಷ್ಟು ಕಿಡಿಸಿರಿ, ಯಾವ ಬಿದ್ದ ಯಾವ ಎದ್ದ, ಇದು ಒಂದೇ ನೋಡ್ತಕ್ಕದ್ದು ನಿಮಗೆ.
ಅಣ್ಣ ನೀವು ಕುಸ್ತಿ ನಡ್ರಿ.
ಯಪ್ಪೋ, ಇಂಥ ಕುಸ್ತಿನಾಗ ನಮಗೆ ಅಲ್ಲೇ ಬೆಡ್ರೂಮ್ದಾಗ ಮಾಡ್ತೀವಿ ನಾವು ಕುಸ್ತಿ.
ಅದೇ ಕುಸ್ತಿ ಏನ್ರಿ
ಅದೇ ಕುಸ್ತಿ ನಮ್ದು. ಯಾವ ಮನೆ?
ಮನ್ಯಾಗ್ರಿ?
ಸರ್ ಸರ್ ಕರ್ಕೊಂಡವ್ರಿ ಅವ್ರಿಬ್ರಿಗೆ. ಇಲ್ಲಿ ಹೊಸ ರೊಕ್ಕಕ್ಕೆ ಬಂದಾರ. ಇಲ್ಲಿ ಒಂದರ ಕುಸ್ತಿದ ನೋಡ್ರಿ ಕಣ್ದಾಗ ಚಕ್ಕೆ ಬರ್ದು ಕುಸ್ತಿ ಇಡೋರು ಒಂದ ಒಬ್ಬರು. ನೀವು ಕುಸ್ತಿ ಎರಡ್ ಸಾವಿರ ಕುಸ್ತಿ ಹಿಡಿಸಿ ಕೈ ಬಿಡ್ಬೇಕು.